ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, Shreegari ವಾರ್ತೆಗರಿಗೆ ಸ್ವಾಗತ.
Shreegari ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮ್ಮತ್ತೂರು ಬಸವರಾಜ್ ಮಾತಾಡ್ತಾ ಇದ್ದೀನಿ. ನಮ್ಮ ಗ್ರಾಮೀಣ ಪ್ರತಿಭೆಯ ಹೊಸ ಚೇತನ ಒಬ್ಬರು ನಮ್ಮ ನಿರ್ದೇಶಕರಾಗಿ ಯೋಗೇಶ್ ನಂದನ್ ಅಂತೇಳಿ ಗ್ರಾಮೀಣ ಸೊಗಡಿನ ಒಂದು ಸಾಂಸಾರಿಕ ಚಿತ್ರವನ್ನು ಮಾಡಿದ್ದಾರೆ. ಅಂದ್ರೆ ಪ್ರೀತಿ ಮಾಡಿ ಹುಚ್ಚರಾಗಬೇಡ, ಅಂದ್ರೆ ಪ್ರೀತಿ ಅಂತಕ್ಕಂಥದ್ದು, ಸಂಸಾರ ಅಂತಕ್ಕಂಥದ್ದು ಎಲ್ಲ ಒಟ್ಟೊಟ್ಟಿಗಿದ್ರೆ ಜೀವನ ಅಂತಕ್ಕಂಥ ಒಂದು ಹಳ್ಳಿಯ ಗ್ರಾಮೀಣ ಸೊಗಡಿನ ಚಿತ್ರವನ್ನು ಮಾಡಿದ್ದಾರೆ. ದಯಮಾಡಿ ಎಲ್ಲ ಪ್ರೇಕ್ಷಕ ಬಂಧುಗಳು ಈ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ಹೋಗಿ ಹೊಸ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟು ಬೆಳೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮ ಚಾನಲ್ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ಹೊಸದಾಗಿ ಮಾಡಿರ್ತಕ್ಕಂಥ ಇದರಲ್ಲೂ ಕೂಡ ನಾನು ವೈದ್ಯನ ಪಾತ್ರ ಮಾಡಿದ್ದೇನೆ. ಹೊಸ ಹೊಸ ಕಲಾವಿದರ ತಂಡ ಹೊಸ ಚಿತ್ರ ನಿರ್ಮಾಣ ಮಾಡಿದೆ. ದಯಮಾಡಿ ಎಲ್ಲ ಬಂಧುಗಳು ಈ ಚಿತ್ರವನ್ನು ವೀಕ್ಷಣೆ ಮಾಡಿ ಹೊಸ ಕಲಾವಿದರ ಬೆಳವಣಿಗೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೈ ಜೋಡಿಸಿ ಬೇಡ್ಕೊತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, thank you.
ಎಲ್ಲರಿಗೂ ನಮಸ್ಕಾರ. ನಾವು ಚಾಮರಾಜನಗರ ಡಿಸ್ಟಿಕ್ ಒಂದು ಹಳ್ಳಿ ಬಾಣಲ್ಲೇ ಮದುವೆಗೆ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಪ್ರೇಕ್ಷಕರು ಬಂದು ನಮ್ಮ ಸಿನಿಮಾ ನೋಡಬೇಕಂತ ಕೇಳ್ಕೊತಾ ಇದ್ದೀನಿ. ಇದೇ ತಿಂಗಳು ಡಿಸೆಂಬರ್ 15 ಅಂದರೆ ನಾಳಿದ್ದು ಶುಕ್ರವಾರ ಮೈಸೂರಿನಲ್ಲಿ ಪ್ರಭಾ ಟಾಕೀಸ್ನಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಹೊಸಬರನ್ನ ಬೆಳೆಸಿ ನಮ್ಮನ್ನ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಾಮರಾಜನಗರ ಸುತ್ತಮುತ್ತ ಗ್ರಾಮಗಳಲ್ಲಿ ಉಮ್ಮತ್ತೂರು, ದಾಸನೂರು ಮತ್ತು ನಮ್ಮ ಭುಜಂಗಪುರ, ಸುವರ್ಣವತಿ ಜಲಾಶಯ, ಸುತ್ತಮುತ್ತ ಗ್ರಾಮಗಳೆಲ್ಲ ಚಿತ್ರೀಕರಣ ಮಾಡಿದ್ವಿ ಸರ್. ಒಂದೇ ಶೆಡ್ಯೂಲಲ್ಲಿ 38 ದಿನ ಚಿತ್ರೀಕರಣ ಮುಗಿಸಿದ್ದೀವಿ. ನಮ್ಮ ಸಿನಿಮಾದಲ್ಲಿ 5 ಹಾಡುಗಳಿದ್ದು, ಕೌರವ ವೆಂಕಟೇಶ್ ಅವ್ರ ಕಡೆಯಿಂದ 4 ಫೈಟ್ ಇದೆ. ಟೋಟಲಿ ಫ್ಯಾಮಿಲಿ ಸಮೇತ ಕೂತು ನೋಡುವಂಥ ಸಿನಿಮಾ ಸರ್ ಇದು.
ಕತೆ ಸಾರಾಂಶ ಏನು ಸರ್?
ಕತೆ ಸಾರಾಂಶ, ಒಂದು ಹಳ್ಳಿಯಲ್ಲಿ ಈಗ ಪ್ರೇಮಿಗಳು ಯಾವ ರೀತಿ ತಮ್ಮ ಸಂಬಂಧಿಕರಿಂದ ದೂರ ಆಗಿ ಇಷ್ಟಪಟ್ಟು ಹೊರಗಡೆ ಹೋಗ್ಬಿಡ್ತಾರೆ, ತಮ್ಮ ಹುಡುಗಿಗೋಸ್ಕರ ಸಂಬಂಧಿಕರನ್ನ ಕಳ್ಕೊತಾರೆ. ಇದನ್ನ ಮಾಡೋಕೆ ಹೋಗ್ಬೇಡಿ, ಸಂಬಂಧಿಕರನ್ನು ನೀವು ಜೊತೆ ಸೇರಿಸ್ಕೊಬೇಕು, ಅವ್ರ ಜೊತೆ ಇರಬೇಕು. ಈ ಕಡೆ ನಿಮ್ಮನ್ನ ಅವ್ರನ್ನೂ ಬಿಡೋಕೆ ಹೋಗ್ಬಾರ್ದು, ಸಂಬಂಧಿಕರನ್ನು ಬಿಡಬಾರ್ದು, ಇಬ್ಬರನ್ನ ಈಕ್ವಲ್ ಆಗಿ ತಗೋಬೇಕು ಅನ್ನೋದೊಂದು ಮೆಸೇಜ್ ಹೇಳಕ್ಕೆ ಹೊರಟಿದ್ದೀವಿ ಸರ್.
ಫ್ಯಾಮಿಲಿಗಳು ಬರೋದೇ ಕಡಿಮೆ ಇದೆ ಪಿಕ್ಚರ್ಗಳಿಗೆ.
ಹೌದು ಸರ್.
ಈ ಫ್ಯಾಮಿಲಿ ಓರಿಯೆಂಟೆಡ್ ಏನಾದ್ರು ಇರಲಿ.
ಹಾಂ ಸರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟೇ. ಯಾವುದೇ ರೀತಿ ನಮ್ಮಲ್ಲಿ ಡಬಲ್ ಮೀನಿಂಗ್ ಆಗಲಿ, ಒಂದು ರೀತಿ ವರ್ಸ್ಟು ಸೀನ್ ಆಗಲಿ ಇಲ್ಲ. ಫ್ಯಾಮಿಲಿ ಕುಟುಂಬ ಸಮೇತ ನೋಡ್ಬೋದು ಸರ್ ನಮ್ಮ ಸಿನಿಮಾನ.
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಯೋಗೇಶ್ ಅಂತ. ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಹಾಗೂ ನಿರ್ಮಾಣ ಇಷ್ಟು ಕೂಡ ನಾವು ಜವಾಬ್ದಾರಿ ಹೊತ್ಕೊಂಡಿದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಜುನ್ ಅಂತ. ನಾನಿದು ಮೊದಲನೇ ಸಿನಿಮಾ, ನಾಯಕ ನಟನಾಗಿ ನಟಿಸಿರುವಂಥ ಸಿನಿಮಾ ಬಾ ನಲ್ಲೆ ಮದುವೆಗೆ. ಇದೇ ತಿಂಗಳು 15ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲ ಎಂಟೈರ್ Karnataka ರಾಜ್ಯದಂತ ರಿಲೀಸ್ ಆಗ್ತಿದೆ. ಮತ್ತೊಂದು, ನಾನು ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ನಾನು YV Rao ಅವರ ಮರಿಮೊಮ್ಮಗ. YV Rao ಕೇಳ್ಪಟ್ಟಿರ್ತೀರ ನೀವು. Kannada ಇಂಡಸ್ಟ್ರಿಗೆ ಮೊಟ್ಟ ಮೊದಲ ಸಿನಿಮಾ ಸತಿ ಸುಲೋಚನ, ಅಂದರೆ ವಾಕ್ ಸಿನಿಮಾ, ಮಾತು ಬರುವಂಥ ಸಿನಿಮಾ ಕೊಟ್ಟಿದ್ದೆ Direction ಮಾಡಿರೋರೆ YV ರವರ ಮರಿ ಮೊಮ್ಮಗ ನಾನು. ಹಾಗೆ ನಾನು ಒಂದು ಏನೋ ಒಂದು ಮಾಡಬೇಕು, ನಾನು ಅವರ ಒಂದು ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇದೆ, ಮಾಡಬೇಕು ಅಂತ ನಾನು ಖಂಡಿತ ಅವರ ಒಂದು ಆ ಥರ ಒಂದು ಹೆಸರು ನಾನು ಮಾಡಬೇಕು, ಒಂದು ಬೆಳಿಬೇಕು ಅಂತ ಒಂದು ಹಠ ಇಟ್ಕೊಂಡು ನಾನು ಬಂದಿದ್ದೀನಿ ಸರ್ ಇಂಡಸ್ಟ್ರಿಗೆ.
ಹೇಗೆ ಅನ್ನಿಸ್ತದೆ ಅಂದರೆ, ಮೊದಲನೇ ಬಾರಿಗೆ ನೀವು ಚಲನಚಿತ್ರ ನಟರಾಗಿ ಇಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ಹೇಗೆ ಅನಿಸ್ತು?
ಸರ್, ಇದು
ಹೇಗೆ ಅನಿಸ್ತು? ಇದು ಹೇಗೆ ಅನಿಸ್ತು?
ಸರ್, ನನಗೆ ಫಸ್ಟು ನಾನು ಮುಂಚೆ ತುಂಬ ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆಲ್ಲ ಮಾಡಿದ್ದೀನಿ ನಾನು. ಮತ್ತು ರಂಗಭೂಮಿದಲ್ಲೂ ಮಾಡಿದ್ದೀನಿ. ರಂಗಭೂಮಿ ಕಲಾವಿದ ಕೂಡ ನಾನು. ಅಂದರೆ ರಂಗಭೂಮಿ ಅಂದರೆ ರಂಗಚಕ್ರ ಅಂತ ಒಂದು ಟೀಮಲ್ಲಿ ಮಾಡಿದ್ದೀನಿ. ಹಾಗೆ ಮತ್ತೊಂದು ಪರಿವರ್ತನಾ ಫೌಂಡೇಶನ್, ಅದು ನನ್ನೊಳಗೊಬ್ಬ ಭಗತ್ ಸಿಂಗ್ ಅವರ ಒಂದು ನಾವು ಜರ್ನಿನ ನಾವು ಡ್ರಾಮಾ ಮುಖಾಂತರ ತೋರಿಸ್ಕೊಟ್ಟಿದ್ದೀವಿ. ಒಂದು ಅಷ್ಟೆಲ್ಲ ಮಾಡ್ಕೊಂಡಿದ್ದು ನಾಯಕ ನಟನಾಗಿ, ಫುಲ್ ಫ್ಲೆಡ್ಜ್ ನಾಯಕ ನಟನಾಗಿ ನನಗೆ ಒಂದು ಐದು ಹಾಡಿದೆ ನನಗೆ ಸಿನಿಮಾದಲ್ಲಿ. ಹಾಗೆ 4 ಫೈಟ್ ಕೊಟ್ಟಿದ್ದಾರೆ. ಫುಲ್ ಟಾಕಿ ಪೋರ್ಷನ್ ಸಿನಿಮಾ ಸ್ಟಾರ್ಟ್ ಆಗೋದ್ರಿಂದ ಎಂಡ್ವರೆಗೂ ನಂದು ಒಂದು ಟಾಕಿ ಪೋರ್ಷನ್ ಇದೆ. ಸೊ ತುಂಬ ಖುಷಿ ಆಗ್ತಿದೆ ಸರ್, ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ ಸರ್. ಒಂದು ಕನ್ಸಿಟ್ಕೊಂಡ್ ಬಂದಿದ್ದೀವಿ ಸರ್ ಹೀರೋ ಆಗಬೇಕು ಅಂತ. ಇಲ್ಲಿ ತುಂಬ ಹತ್ರದಲ್ಲೇ ಇದೆ ರಿಲೀಸಿಂಗು, ನನಗೂ ತುಂಬ ಭಯ ಆಗ್ತಿದೆ. ಅಂದರೆ ಜನಕ್ಕೆ ಏನು ಬೇಕೋ ಅದ್ರಲ್ಲಿ ಮೆಸೇಜ್ ಇದೆ ಸರ್, ಖಂಡಿತ 100% ಮೆಸೇಜ್ ಇದೆ. ಒಂದು ಪ್ರೀತಿ ಮಾಡಿ ಹೇಗೆ ಮೋಸ ಹೋಗ್ತಾರೆ, ಒಂದು ತಂದೆ ತಾಯಿಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತಾರೆ ಅವರು, ಮತ್ತು ಹಳ್ಳಿ ಕಡೆ ಹೇಗೆ ಪ್ರೀತಿ ಆಗುತ್ತೆ, ಫಸ್ಟ್ ಆಫ್ ಆಲ್ ಹಳ್ಳಿ ಕಡೆ ಹೇಗೆ ಪ್ರೀತಿ ಆಗುತ್ತೆ, ಹೇಗೆ ಇವಾಗ ಸಿಟಿ ಕಡೆ ಬೇರೆ ಥರ ಇರುತ್ತೆ, ಒಂದು ಹಳ್ಳಿ ಕಡೆ ಅಂದಮೇಲೆ ಬೇರೆ ಥರ ಇರುತ್ತೆ. ಈಗ ಹೇಗೆ ಪ್ರೀತಿ ಆಗುತ್ತೆ, ಯಾವ ಥರ ಡಿಸ್ಪ್ಯಾಚ್ ಆಗ್ತಾರೆ ಇವ್ರು, ಯಾವ ಥರ ಕಷ್ಟಗಳನ್ನ ಅನುಭವಿಸ್ತಾರೆ. ತಂದೆ ತಾಯಿನ ಬಿಟ್ಟರೆ ಗೊತ್ತಲ್ವಾ ಸರ್, ಏನೇ ಆಗಿರಲಿ ತಂದೆ ತಾಯಿನೇ ಸರ್. ಸೊ ಇದನ್ನೆಲ್ಲ ನಾವು ಸಿನಿಮಾದಲ್ಲಿ ಒಂದು ಮೆಸೇಜ್ ಮುಖಾಂತರ ತೋರಿಸ್ಕೊಟ್ಟಿದ್ದೀವಿ. ಸೊ ಜನಕ್ಕೆ ರೀಚ್ ಆಗುತ್ತೆ ಅಂತ ನಾನು ಅನ್ಕೊತೀನಿ.
ಹೆಸರು ಸಚಿನ್ ಅಂತ. ನಮ್ಮದು ಈ ಪಿಕ್ಚರಲ್ಲಿ ಬಂದ್ಬಿಟ್ಟು ಸ್ನೇಹಿತನ ಕ್ಯಾರೆಕ್ಟ್ರು ಒಂಥರ ಚೆನ್ನಾಗಿದೆ ಸರ್. ಹಳ್ಳಿ ಸೊಗಡಿನಲ್ಲಿ ಒಂದು ಮಾಡಿರುವಂತಹ ಒಂದು ಸ್ಟೋರಿ ಬಾನಲ್ಲೇ ಮದುವೆಗೆ ಅಂತ. ನಮ್ಮ ಯೋಗೇಶ್ ಸರ್ ನಿರ್ದೇಶನ, ರಚನೆ ಅವೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಕನ್ನಡಿಗರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ ಸರ್.
ನೀವು ಶೂಟಿಂಗಲ್ಲಿ ಇದ್ರಿ, ಹೇಗೆ ಅನ್ನಿಸ್ತು ಶೂಟಿಂಗ್ ಅನುಭವಗಳು ನಿಮ್ಮ ಅನುಭವ?
ಹೌದು. ಸರ್, ಅನುಭವ ಅಂದರೆ ಎಲ್ಲ ಸೀನಿಯರ್ ಆರ್ಟಿಸ್ಟು ಇರೋದ್ರಿಂದ ಒಂಥರ ಚೆನ್ನಾಗಿತ್ತು. ಇವಾಗ ಎಲ್ಲ ಹಳೆ ಆರ್ಟಿಸ್ಟು, ಒಂದು ಆಂಜಿನಪ್ಪ ಸರ್ ಇರ್ಬೋದು, ನಾಗೇಶ್ ಮಯ್ಯ ಸರ್ ಇರ್ಬೋದು, ಅವ್ರ ಜೊತೆ ಒಂದು ಶೂಟಿಂಗ್ ಮಾಡಿದ್ರೆ ಒಂಥರ ಖುಷಿ, ಒಂಥರ ಹಳೆ ಅನುಭವ ಎಲ್ಲ ಹೇಳ್ಕೊಂಡು ಅದೆಲ್ಲ ಚೆನ್ನಾಗಿತ್ತು ಸರ್ ಶೂಟಿಂಗ್ ಎಲ್ಲ.
ಮೇಡಮ್, ಎಲ್ಲರಿಗೂ ನಮಸ್ಕಾರ. ಇದೇ 15ನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಬಾಣಲ್ಲೆ ಮದುವೆಗೆ ಅಂತಕ್ಕಂಥ ಫಿಲಮ್ ರಿಲೀಸ್ ಆಗ್ತಾ ಇದೆ. ಇದು ಗ್ರಾಮೀಣ ಸೊಗಡಿನ ಒಂದು ಸಾರಾಂಶ. ಒಂದು ಗ್ರಾಮದಲ್ಲಿ ಯಾವ ರೀತಿ ವಿಚಾರಗಳು ನಡೀತವೆ, ಇದು ನಗರ ಪ್ರದೇಶಗಳಿಗೂ ತಲುಪಬೇಕು, ನಗರ ಪ್ರದೇಶದ ಜನರು ಕೂಡ ನೋಡಬೇಕು ಈ ಮೂವಿನ. ಎಲ್ಲರೂ ಕೂಡ ಹೊಸ ಕಲಾವಿದರು. ಹಾಗಾಗಿ ನಮ್ಮ ಹೊಸ ಕಲಾವಿದರನ್ನ ಬೆಳೆಸ್ಕೊಡಿ ಅಂತ ಕೇಳ್ತಾ ನಾನು ಕೂಡ ಸಹ ಪಾತ್ರದಲ್ಲಿ ಅಭಿನಯಿಸಿರ್ತೇನೆ. ಹಾಗಾಗಿ ಎಲ್ಲರೂ ಹೃದಯಪೂರ್ವಕವಾಗಿ ಈ ಸಿನಿಮಾವನ್ನು ನೋಡಿ. ಸಿದ್ದರಾಜ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.